ಪರವಾಗಿ ಅಭಿನಂದನೆ.
ಹ್ಞೂ
ನೆಕ್ಸ್ಟ್ Bashabhai
ಅದೇ ರೀತಿಯಾಗಿ ಮಧುರ ಭಾಷಾ ಅವರು ತೋರಣಗಲ್ ಬ್ಲಾಕ್ ಅಧ್ಯಕ್ಷರಾಗಿದ್ದಾರೆ. ಅವರಿಗೂ ಕೂಡ ನನ್ನ ಪರವಾಗಿ ಮತ್ತು ನನ್ನ ಇದರ ಪರವಾಗಿ ಧನ್ಯವಾದಗಳು.
secretary, district
ಬಾ ಜಿಲ್ಲಾ
ಜನರಲ್ ಸೆಕ್ರೆಟರಿ.
ಜಿಲ್ಲಾ
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಿವ ಅವರು ಕೂಡ ಚುನಾಯಿತರಾಗಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಪರವಾಗಿ ಮತ್ತು ವೈಯಕ್ತಿಕ ಪರವಾಗಿ ಅಭಿನಂದನೆಗಳು.
ಹಾಂ, ಬ್ಲಾಕ್ ವೈಸ್ ಪ್ರೆಸಿಡೆಂಟ್ ಅಲ್ಲ, assembly assembly vice president
ಅದೇ ರೀತಿಯಾಗಿ assembly vice president Vinod
assembly vice
ಹಾಂ.
ಸಂಡೂರು ಅಸೆಂಬ್ಲಿ ಉಪಾಧ್ಯಕ್ಷರಾಗಿರುವಂಥ ವಿನೋದ್ ಅವರು ಅವರು ಕೂಡ ನನ್ನ ಪರವಾಗಿ ಮತ್ತು ವೈಯಕ್ತಿಕ ಪರವಾಗಿ ಅಭಿನಂದನೆಗಳು.
ಮಹೇಂದ್ರ ಹೋಗ ನೀನು ಹಂಗೆ.
ಗಣೇಶನ ಹಾಕ.
ಇಲ್ಲ.
ಮಹೇಂದ್ರ ಇವರು ಕೂಡ ಅಸೆಂಬ್ಲಿ ಉಪಾಧ್ಯಕ್ಷರಾಗಿದ್ದಾರೆ.
ಏ ಹಾಕ.
ಇವರು ಕೂಡ ನಮ್ಮ ಪರವಾಗಿ ಮತ್ತು ನಮ್ಮ ಸಂಘಟನೆ ಪರವಾಗಿ ಅಭಿನಂದನೆಗಳು.
ಹ್ಞೂ ಬ್ಲಾಕ್ ಉಪಾಧ್ಯಕ್ಷರು ನಿಸಾರ್ ಅವರ.
ಅದೇ ರೀತಿಯಾಗಿ
ಬ್ಲಾಕ್.
ಸಂಡೂರಿನ ಬ್ಲಾಕ್ ಉಪಾಧ್ಯಕ್ಷರಾಗಿರುವಂಥ ನಿಸಾರ್ ಅಹಮದ್ ಅನ್ನೋವರಿಗೆ ನನ್ನ ಪರವಾಗಿ ಮತ್ತು ನಮ್ಮ ಜಿಲ್ಲಾ ಸದಸ್ಯರ ಪರವಾಗಿ ಅವರಿಗೆ ಅಭಿನಂದನೆ.
ಹಾಂ, ಅಜಯ್.
ಅಜಯ್ ಗೌಡ ಎಲ್ಲಿ ಬಾ.
ಅಜಯ್ ಅಜಯ್ ಗೌಡ
ಸಂಡೂರು ಅಸೆಂಬ್ಲಿ ಆಗಿರುವ ಸಂಡೂರು ಅಸೆಂಬ್ಲಿಯ ಉಪಾಧ್ಯಕ್ಷರಾಗಿರುವ ಅಜಯ್ ಗೌಡ ಅವರಿಗೂ ಕೂಡ ನಮ್ಮ ಪರವಾಗಿ ಮತ್ತು ನಮ್ಮ ಸಂಘಟನೆ ಪರವಾಗಿ
ಗೌಡ ಇದ್ದಂಗೆ ನನಗೆ.
ಪವನ
ಜಿಲ್ಲಾ ವತಿಯಿಂದ ಅಭಿನಂದನೆಗಳು.
ಹೋಗು.
ಬಾ. ಯಾರಾದ್ರಪ್ಪ?
ಪವನ್ ಪವನ್ ಬ್ಲಾಕ್ ಬ್ಲಾಕ್ ಉಪಾಧ್ಯಕ್ಷ.
ಗೌಡ ಅಣ್ಣ ಇರ್ಲಿಲ್ಲ, ನೀನೇ ಹಸಿದ್ದೀಯ.
ಬಾ. ಬಾ. ಬ್ಲಾಕ್ ಉಪಾಧ್ಯಕ್ಷರು
ಹ್ಞೂ
ಹಾ, ಉಪಾಧ್ಯಕ್ಷ
ಸಂಡೂರು ಬ್ಲಾಕ್ ಉಪಾಧ್ಯಕ್ಷರಾಗಿರುವ ಪವನ್ ಅವರಿಗೂ ಕೂಡ ನಮ್ಮ ಪರವಾಗಿ ಅಭಿನಂದನೆ.
ಪವನ್.
ಹಾಂ, ನೀನು ವಿಜಯ್ ವಿಜಯ್ ಬ್ಲಾಕ್ ಜನರಲ್ ಸೆಕ್ರೆಟರಿ ಅಲ್ಲ, ಇದು ಯಾವುದು?
ಅದೇ ರೀತಿಯಾಗಿ ವಿಜಯ್ ಏ ಉಪ
Assembly general secretary.
ಹಾ
assembly Sandur assembly general secretary ಆಗಿರ್ತ ವಿಜಯ್ ಕುಮಾರ್ ಅವರು ಕೂಡ ನಮ್ಮ ಪರವಾಗಿ ಅಭಿನಂದನೆಗಳು.
ಓಕೆ,
ಸರಿ, ಕಂಗ್ರಾಚುಲೇಷನ್. ಗಣೇಶ. ಏ, ನಮಗೆ ಹಾಕಬೇಡ್ರಿ, ನೀವು ಅಕ್ಕಿ
ನೋಡ
ನಡೆಯುತ್ತೆ.
ನಿಂದ್ರಿ ಎಲ್ಲ ನಿಂದ್ರ ನಿಂದ್ರಿ, ಉಳ್ಕೆದಲ್ಲ ಬರ್ರಿ.
ಮೇಲೆ ನಡು, ಮೇಲೆ ನಡು, ಕರೆಕ್ಟ್.
ಈಗ ನೀವೆಲ್ಲ ಆಯ್ಕೆ ಆಗಿರಲ್ಲ, ಹಾಕ್ಕೋಬೇಕು, ನಾವು ಹಂಗೆ ಇರ್ಬೇಕು.
ಓಕೆ, ಹಾಂ, ಓಕೆ.
ಏ ಗಾಡ್ ಫಾದರ್ಗೆ ಒಂದು ಹಾಕ್ಬಿಡಪ್ಪ.
ಏ ಬೇಡ.
ಸ್ಥಾನಕ್ಕೆ ಈ ಹಿಂದೆ ಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲಿ ನಾನು ಅತಿ ಹೆಚ್ಚು ಮತಗಳಿಂದ ಆಯ್ಕೆಯಾಗಿ ಇವತ್ತು ಬಳ್ಳಾರಿ ಗ್ರಾಮಾಂತರ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಹೊರಹೊಮ್ಮಿದ್ದೇನೆ. ಅದಕ್ಕೆಲ್ಲ ಸಹಕರಿಸಿದ ನನ್ನ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಎಲ್ಲ ಹಿರಿಯ ಲೀಡರ್ಸ್ಗಳಿಗೂ, ಆಮೇಲೆ ಅದಕ್ಕೆ ಹಗಲಿರುಳು ದುಡಿದು ಪ್ರತಿ ಮನೆ ಮನೆಗೂ ಹಳ್ಳಿ ಹಳ್ಳಿಗೂ ಹೋಗಿ ಮತ ಹಾಕಿ ಮತ್ತು ಹಾಕಿಸಿದಂಥ ನನ್ನೆಲ್ಲ ಸ್ನೇಹಿತರಿಗೂ ಮತ್ತು ಪದಾಧಿಕಾರಿಗಳು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವಾಗ ಈ ಒಂದು ಅಧ್ಯಕ್ಷನಾಗಲಿಕ್ಕೆ ಪ್ರಮುಖವಾಗಿ ನನ್ನನ್ನು ಒಂದು ಸಾಮಾನ್ಯ ಕಾರ್ಯಕರ್ತನಾಗಿದ್ದಾಗ ಶ್ರೀಮತಿ ಶ್ರೀಮತಿ ಅನ್ನಪೂರ್ಣಮ್ಮನವರು, ಶ್ರೀ ಸಂತೋಷ್ ಲಾಡ್ ದಾದಾ ಅವರು, ಶ್ರೀ ತುಕಾರಾಮ್ ಸರ್ ಅವರು, ಅದೇ ರೀತಿಯಾಗಿ ವಿಶ್ವಾಸ್ ಲಾಡ್ ದಾದಾ ಅವರು, ರೋಷನ್ ಭಾಯ್ ಅವರು, ಜಯಮೀರ್ ಭಾಯ್ ಅವರು, ಎಲ್ಲರಿಗೂ ನನಗೆ ಜಯರಾಮಣ್ಣವರು ಎಲ್ಲ ನನ್ನನ್ನು ಕರ್ಕೊಂಬಂದು ನನ್ನ ಒಂದು ನನ್ನ ಒಂದು ಗುರುತಿಸಿ ಅಧ್ಯಕ್ಷನ ಆಯ್ಕೆಯಾಗಿ ಮಾಡಲಿಕ್ಕೆ ಎಲ್ಲರೂ ನನಗೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವಿಶೇಷವಾಗಿ ನನಗೆ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಸಿದ್ದವಳ್ಳಿಗೌಡರು, ಆಮೇಲೆ ಹಿರೇಮಠ ಸ್ವಾಮಿಯವರು ನನ್ನನ್ನು ಒಂದು ಒಳ್ಳೆಯ ಹುಡುಗ ಅಂತ ಹೇಳಿ ಆಯ್ಕೆ ಮಾಡಿ ನನ್ನ ಬೆನ್ನಿಗೆ ನಿಂತ್ಕೊಂಡು ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡಿ ನಮಗೆ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ. ಅವರಿಗೂ ಕೂಡ ನಾನು ನನ್ನ ಮುಖಾಂತರ ಮತ್ತು ನಮ್ಮೆಲ್ಲ ಸ್ನೇಹಿತರ ಮುಖಾಂತರ ನಾನು ಅವ್ರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಾನು ಬಳ್ಳಾರಿ ಜಿಲ್ಲಾಧ್ಯಕ್ಷನಾಗಿದ್ದಕ್ಕೆ ನನಗೆ ಕಂಪ್ಲಿ ಮತ್ತು ಸಿರುಗುಪ್ಪ ಎರಡು ತಾಲೂಕುಗಳು ಬರ್ತಾ ಇದ್ದಾವೆ. ಕಂಪ್ಲಿಯಲ್ಲಿ ಕೂಡ ನನಗೆ ಕಂಪ್ಲಿ ಶಾಸಕರಾಗಿರ್ತಕ್ಕಂಥ ಗಣೇಶ್ ಅಣ್ಣನವರು ಕೂಡ ತುಂಬ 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 ಸಪೋರ್ಟ್ ಮಾಡಿ ಕಂಪ್ಲಿಯಲ್ಲಿ ಅತಿ ಹೆಚ್ಚು ಮತಗಳನ್ನು ನನಗೆ ಹಾಕ್ಸೋದ್ರ ಮೂಲಕ ನನ್ನನ್ನು ಬಳ್ಳಾರಿ ಗ್ರಾಮಾಂತರ ಅಧ್ಯಕ್ಷನಾಗಿ ಮಾಡಿದ ಅವರು ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಬಿ ಎಂ ನಾಗಾರ್ಜುನನವರು ಕೂಡ ನನಗೆ ಭಾಳಷ್ಟು ಸಪೋರ್ಟ್ ಮಾಡಿ, ಆಮೇಲೆ ಅವರ ಮಗನಾಗಿರ್ತಕ್ಕಂಥ ಅಪ್ಪಾಜಿಯವರು ನನ್ನ ಜೊತೆಗೆ ನಿಂತ್ಕೊಂಡು ಹಗಲು ಇರುಳು ಅನ್ನೋದೇ ನನ್ನ ಜೊತೆಗೆ ಕೆಲಸ ಮಾಡೋಕೆ ಅವ್ರಿಗೆ ಹುಡುಗರಿಗೆಲ್ಲ ಹೇಳಿ ನನಗೆ ಇವತ್ತು ಅಧ್ಯಕ್ಷ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀನಿ. ಅದೇ ರೀತಿಯಾಗಿ ಭರತ್ ರೆಡ್ಡಿ ಅಣ್ಣನವರು ಮತ್ತು ಅದೇ ರೀತಿಯಾಗಿ ಬಳ್ಳಾರಿ ಗ್ರಾಮಾಂತರ ಶಾಸಕರಾಗಿರ್ತಕ್ಕಂಥ ನಾಗೇಂದ್ರ ಅಣ್ಣನವರು ಕೂಡ ನನಗೆ ಭಾಳ ಸಪೋರ್ಟ್ ಮಾಡಿ ನನಗೆ ಅಧ್ಯಕ್ಷನಾಗಲಿಕ್ಕೆ ನನಗೆ ಒಂದು ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೆ ಎಮ್ ಎಫ್ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ಭೀಮನಾಯಕಣ್ಣವರು ಕೂಡ ನನಗೆ ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಭಾಳಷ್ಟು ಹಣ ಇಂಥ ಫೋನ್ ಮಾಡ್ಬೇಕಂದ ತಕ್ಷಣ ಪಾಪ ಇಮಿಡಿಯೇಟ್ ಇಮಿಡಿಯೇಟ್ ಅವರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಫೋನ್ ಮಾಡಿ ನನಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you.
ಒಂದೆರಡು ಮಾತು ಹೇಳ್ಬೇಕು.
ಗೈಡೆನ್ಸ್ ಕೊಡಿ.
ಸರ್, ಒಂದ್ ಯಾವ್ದೊಂದು ಲೋಗ ಇಡ್ರಿ ಸರ್, ಗುರುಗಳು ಹೇಳ್ತಾರ.
ಏಯ್.
ಇಲ್ಲ, ಹೇಳ್ಬಿಡ.
ಗುರುಗಳ ಒಂದು ಎರಡು ಹೇಳ್ರಿ.
ಒಂದ್ ಮೆಸೇಜ್ ಹೋಗ್ಲಿ ನಮ್ಗೆಲ್ಲ ಯೂತ್ಸಿಗೆ. ಮಾತಾಡೋದು
ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು.
ಎಲ್ಲರೂ
ಅವ್ರನ್ನ ಕರೀಲಿಕ್ಕೆ ಹೋಗಿ.
ಅಖಂಡ ಬಳ್ಳಾರಿ ಜಿಲ್ಲೆಯ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳ ಚುನಾವಣೆಯನ್ನು ನಮ್ಮ ಪಕ್ಷದಿಂದ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ನಮ್ಮ ಪಕ್ಷದಿಂದ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಬಳ್ಳಾರಿ ಜಿಲ್ಲೆಯಿಂದ ನಮ್ಮ ಇದೇ ಸಂಡೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಂದಿಹಳ್ಳಿ ಗ್ರಾಮದ ಒಬ್ಬ ಯುವಕನನ್ನು ನಮ್ಮ ಪಕ್ಷದಿಂದ ಗುರುತಿಸಿ ಆ ಒಂದು ಚುನಾವಣೆಗೆ ನಾವು ನಿಲ್ಲಿಸಿದ್ವಿ. ಈಗಾಗಲೇ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ಎಸ್ ಲಾಡ್ ಇವರ ಮಾರ್ಗದರ್ಶನದಲ್ಲಿ, ಹಾಗೆ ನಮ್ಮ ಸಂಸದರಾಗಿರ್ತಕ್ಕಂಥ ಇ ತುಕಾರಾಮ್ ಸರ್ ಇವರ ಒಂದು ಸಹಕಾರದೊಂದಿಗೆ, ಹಾಗೆ ನಮ್ಮ ಸ್ಥಳೀಯ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ಇ ತುಕಾರಾಮ್ ಇವರ ಒಂದು ಸಹಮತದೊಂದಿಗೆ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದಂಥ ಮಂಜುನಾಥ್ ಇವರು ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿದ್ದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಅವರಿಗೆ ನಮ್ಮ ಸಂಡೂರು ತಾಲೂಕಿನ ಸಮಸ್ತ ಯುವ ಮುಖಂಡರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗಾಗಲೇ ಬಹಳಷ್ಟು ವರ್ಷಗಳಿಂದ ನಾನು ಚುನಾವಣೆಯಲ್ಲಿ ಚುನಾವಣೆಗಳನ್ನು ನೋಡ್ತಾ ಬಂದಿದ್ದೇನೆ. ಈಗ ನಮ್ಮ ಸಂಡೂರು ತಾಲೂಕಿನಿಂದ ಯಾರೂ ಸಹಿತ ಬಳ್ಳಾರಿ ಜಿಲ್ಲೆಗೆ ಆಯ್ಕೆಯಾಗಿರಲಿಲ್ಲ. ಇದೊಂದು ವಿಶೇಷ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆಯೇ ಇನ್ನು ಎರಡನೇದಾಗಿ ಅಸೆಂಬ್ಲಿಯಿಂದನೂ ಸಹಿತ ನಾವು ಸಂಡೂರು ವಿಧಾನಸಭಾ ಅಸೆಂಬ್ಲಿಯಿಂದನೂ ಸಹಿತ ನಮ್ಮ ಅಭ್ಯರ್ಥಿಗಳನ್ನು, ನಮ್ಮ ಅಭ್ಯರ್ಥಿಗಳಲ್ಲಿ ಯಾರೇ ಇರ್ಬೋದು, ನಾಲ್ಕರಿಂದ ಐದು ಜನ ಅಭ್ಯರ್ಥಿಗಳಾಗಿ ಆ ಚುನಾವಣೆಗೆ ನಿಂತಿದ್ರು. ಅದರಲ್ಲಿ ನಮ್ಮ ಬಸವರಾಜ್ ಇವರು ಆಯ್ಕೆಯಾಗಿದ್ದಾರೆ. ಅವರಿಗೂ ಸಹಿತ ನಮ್ಮ ಪಕ್ಷದ ಪರವಾಗಿ, ನಮ್ಮ ಹಿರಿಯರ ಮುಖಂಡರ ಪರವಾಗಿ ನಾನು ನಮ್ಮ ಪಕ್ಷದಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಬಹಳಷ್ಟು ಜನ ಇಲ್ಲಿ ಸ್ಪರ್ಧೆ ಮಾಡಿದ್ರು. ಆ ಒಂದು ಸ್ಪರ್ಧೆಯಲ್ಲಿ ನಮ್ಮ ತಾರಾನಗರದ ಯುವ ಮುಖಂಡರಾಗಿರ್ತಕ್ಕಂಥ ರುದ್ರಗೌಡರು ಇವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಇಂದ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹಿತ ನಾನು ಸಂಡೂರು ಬ್ಲಾಕ್ ಇಂದ ಆಯ್ಕೆಯಾಗಿದ್ದಾರೆ, ಅವ್ರಿಗೂ ಸಹಿತ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ತೋರಣಗಲ್ಲು ಹೋಬಳಿಯಿಂದ, ತೋರಣಗಲ್ಲು ಬ್ಲಾಕ್ ಇಂದ ಯೂತ್ ಕಾಂಗ್ರೆಸ್ ಇಂದ ನಮ್ಮ ಮದರ್ ಭಾಷೆ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹಿತ ನಮ್ಮ ಪಕ್ಷದ ವತಿಯಿಂದ ನಮ್ಮ ಶುಭವನ್ನ ಕೋರ್ತಾ ಇದ್ದೇನೆ. ಈಗಾಗಲೇ ಇಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಪದಾಧಿಕ ಪದಾಧಿಕಾರಿಗಳಲ್ಲಿ ನಾನು ಪಕ್ಷದ ಪರವಾಗಿ ಒಂದು ಮನವಿಯನ್ನ ಮಾಡೋದೇನೆಂದ್ರೆ, ಮುಂದಿನ ದಿನಗಳಲ್ಲಿ ಬಹಳಷ್ಟು ಚುನಾವಣೆಯನ್ನ ನಾವು ಎದುರಿಸಬೇಕಾಗಿದೆ. ಹಾಗಾಗಿ ಇವರು ಗ್ರಾಮ ಮಟ್ಟದಲ್ಲಿ ಹಳ್ಳಿಗಳಿಗೆ ಹೋಗಿ ನಮ್ಮ ಯುವ ಪಡೆಯನ್ನ ಕಟ್ಟಿ ಮುಂದೆ ಬರ್ತಕ್ಕಂಥ ಚುನಾಗ ಚುನಾವಣೆಗಳಲ್ಲಿ ಪಕ್ಷವನ್ನ ಬಲವಾಗಿ ಸದೃಢವಾಗಿ ಮಾಡಬೇಕಂತ ನಾನು ನಮ್ಮ ಪಕ್ಷದ ಪರವಾಗಿ ಅವರಲ್ಲಿ ಕೈ ಮುಗಿದು ವಿನಮ್ರತೆಯಿಂದ ನಾನು ಅವ್ರನ್ನ ಕೇಳ್ತಾ ಇದ್ದೇನೆ. ಇಷ್ಟು ಹೇಳಿ ನಾನು ಒಂದು ಪಕ್ಷದ ಒಬ್ಬ ಮುಖಂಡನಾಗಿ ಅವರೆಲ್ಲರಿಗೂ ಶುಭ ಕೋರ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಅಧ್ಯಕ್ಷರು.
ಜಿಲ್ಲಾಧ್ಯಕ್ಷರು ಮಾತಾಡ.